My heart I give to you, Lord. You're much more than anything in this world. Nothing compares to you, Lord. You're the King of kings and Lord of all lords. Jesus, you're my love, my strength. My heart longs for a friend like you. Jesus, you're my love, my strength. My heart longs for a friend like you. My heart I give to you, Lord. You're much more than anything in this world. Nothing compares to.
ಕರ್ತನ ನಾಮದಲ್ಲಿ ಕಾರ್ಯಕ್ರಮ ವೀಕ್ಷಿಸುವ ನಿಮ್ಮೆಲ್ಲರಿಗೂ shalom. ಎಜ್ರನ ಪುಸ್ತಕ ಎಂಟನೇ ಅಧ್ಯಾಯ ಇಪ್ಪತ್ತೊಂದನೆಯ ವಚನ ಓದುತ್ತಿದ್ದೇನೆ. ಆಗ ದೇವರ ಸನ್ನಿಧಿಯ ಮುಂದೆ ನಮ್ಮನ್ನು ನಾವು ತಗ್ಗಿಸಿಕೊಂಡು ನಮಗೂ ನಮ್ಮ ಮನೆಯವರಿಗೂ ನಮ್ಮ ಎಲ್ಲಾ ಆಸ್ತಿಗೂ ಪ್ರಯಾಣದಲ್ಲಿ ಶುಭ ಉಂಟಾಗುವ ಹಾಗೆ ದೇವರಿಗೆ ಕೇಳಿಕೊಳ್ಳಬೇಕೆಂದು ಅಹವಾ ನದಿಯ ಬಳಿಯಲ್ಲಿ ಉಪವಾಸವಿರಬೇಕೆಂದು ಪ್ರಕಟಿಸಿದೆನು. ಇಲ್ಲಿ ಕ್ಷೇಮದ ಕುರಿತು ನೋಡ್ತೇವೆ. ಈ ದಿನ ಪ್ರತಿಯೊಬ್ಬರೂ ಬೇಕು ಎಂಬುದಾಗಿ ಆಶಿಸುತ್ತಿರೋದು ಏನಾಗಿದೆ? ಕ್ಷೇಮ.
ಪ್ರತಿಯೊಬ್ಬೊಬ್ಬರು ಬೇಕನ್ನುತ್ತಿರುವುದೇನು? ಭದ್ರತೆ. ಪ್ರತಿಯೊಬ್ಬರಿಗೂ ಬೇಕಾದದ್ದೇನು? ಆಶೀರ್ವಾದ. ಹಾಗಾದರೆ ಏನ್ ಮಾಡುವುದಾದರೆ ನಾವು ಕ್ಷೇಮಕರವಾದ ದಿನಗಳನ್ನು ನೋಡಲು ಸಾಧ್ಯವಾಗುತ್ತೆ, ಒಳ್ಳೆ ದಿನಗಳನ್ನು ನಾವು ನೋಡಲು ಸಾಧ್ಯವಾಗುತ್ತೆ, ಶುಭಕರವಾದ ದಿನಗಳು ನೋಡಲು ಸಾಧ್ಯವಾಗುತ್ತೆ ಎಂಬ ಪ್ರಶ್ನೆ ನಿಮಗಿರುವುದಾದರೆ ಅದಕ್ಕೆ ಎಜ್ರನು ಉತ್ತರಿಸುತ್ತಿದ್ದಾನೆ. ಆ ದಿನ ಅವನ ಜೊತೆ ಇರುವ ಪ್ರಜೆಗಳು ಕ್ಷೇಮಕರವಾಗಿರಬೇಕೆಂದು, ಆ ಪ್ರಜೆಗಳ ಕುಟುಂಬ ಕ್ಷೇಮವಾಗಿರಬೇಕೆಂದು, ಅವರ ಮಕ್ಕಳು ಕೂಡ ಕ್ಷೇಮವಾಗಿರಬೇಕೆಂದು, ಅವರಿಗಿರುವ ಎಲ್ಲಾ ಆಸ್ತಿ ಕೂಡ ಕ್ಷೇಮವಾಗಿರಬೇಕೆಂದು, ಹಾಗೆಯೇ ಅವರು ಮಾಡುತ್ತಿರುವ ಪ್ರಯಾಣದಲ್ಲಿ ಕ್ಷೇಮ ಹೊಂದಿಕೊಂಡಿರಬೇಕೆಂದು ಅವರು ಅಹವಾ ಎಂಬ ನದಿಯ ಬಳಿಯಲ್ಲಿ ಉಪವಾಸವಿದ್ದು ದೇವರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡುವುದಕ್ಕಾಗಿ ತೀರ್ಮಾನ ತೆಗೆದುಕೊಳ್ಳುತ್ತಾರೆ. ಈ ಉಪವಾಸ ಪ್ರಾರ್ಥನೆ ಕ್ಷೇಮವನ್ನುಂಟು ಮಾಡುತ್ತೆ. ಉಪವಾಸ ಪ್ರಾರ್ಥನೆ ಭದ್ರತೆ ಕೊಡುತ್ತೆ. ಉಪವಾಸ ಪ್ರಾರ್ಥನೆ ದೇವರ ದೃಷ್ಟಿಯನ್ನು ನಮ್ಮ ಕಡೆಗೆ ತಿರುಗಿಸುತ್ತದೆ. ಕಣ್ಣೀರಿನಿಂದ ಮಾಡುವಂತಹ ಪ್ರಾರ್ಥನೆ ದೇವರ ಹೃದಯವನ್ನು ಕರಗಿಸಿಬಿಡುತ್ತೆ. ನೀವು ಇಲ್ಲಿ ಎಜ್ರಾನು ಹೇಳಿರುವ ಮಾತನ್ನು ಆಳವಾಗಿ ಪರಿಶೀಲಿಸಿ ನೋಡಿ. ಅವನು ಹೇಳ್ತಾನೆ, ನಮ್ಮನ್ನು ನಾವು ತಗ್ಗಿಸಿಕೊಂಡು, ಅಂದರೆ ದುಃಖಪಡಿಸಿಕೊಂಡು, ಅಂದರೆ ಕಣ್ಣೀರಿನಿಂದ, ಅಂದರೆ ಕುಗ್ಗಿ ಹೋದಂತಹ ಮನಸ್ಸಿನೊಂದಿಗೆ ಅಹವಾ ನದಿಯ ಬಳಿಯಲ್ಲಿ ದೇವರ ಸನ್ನಿಧಿಯಲ್ಲಿ ಉಪವಾಸವಿದ್ದು ಪ್ರಾರ್ಥನೆ ಮಾಡಬೇಕು ಎಂಬ ತೀರ್ಮಾನ ತೆಗೆದುಕೊಂಡ್ರು. ಕಳೆದ ಕೆಲವು ಸಂದೇಶಗಳಲ್ಲಿ ಒಬ್ಬ ಸಹೋದರನ ಕುರಿತು ನಿಮ್ಮೊಂದಿಗೆ ಹಂಚಿಕೊಂಡಿದ್ದೇನೆ. ಆತ್ಮೀಕನಾಗಿ ಸಭೆಯಲ್ಲಿ, ಸೇವೆಯಲ್ಲಿ ವರ್ಷ ವರ್ಷಗಳವರೆಗೂ ಸೇವೆಯಲ್ಲಿ ಪಾಲ್ಗೊಂಡಂತಹ ಒಬ್ಬ ಸಹೋದರನಿಗೆ ಒಂದು ಪ್ರಶ್ನೆ ಕೇಳಿದೆ. ನೀನು ಕುಗ್ಗಿ ಹೋದ ಹೃದಯದೊಂದಿಗೆ, ಮನಸ್ಸಿನೊಂದಿಗೆ ಕಣ್ಣೀರಿನಿಂದ ಪ್ರಾರ್ಥಿಸಿ ಎಷ್ಟು ಕಾಲ ಆಯಿತು? ಒಂದು ವೇಳೆ ಅದೇ ಪ್ರಶ್ನೆ ಈ ದಿನ ನಿಮಗೂ ಕೇಳುವುದಾದರೆ ನಿಮ್ಮಲ್ಲಿ ಎಷ್ಟು ಜನ ಹೇಳಬಲ್ಲಿರಿ, ನಾನು ಕಣ್ಣೀರಿನಿಂದ ಪ್ರಾರ್ಥಿಸುವುದು ನನ್ನ ಜೀವನದ ಒಂದು ಭಾಗವಾಗಿದೆ ಎಂದು? ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವುದು ನನ್ನ ಪ್ರಾರ್ಥನೆಯ ಜೀವಿತದಲ್ಲಿಯೇ ಅದು ಕೂಡ ಒಂದು ವಿಧಾನ ಆಗಿದೆ ಎಂದು ಎಂದು ನಿಜವಾಗ್ಲೂ ಹೇಳುವಂಥವರಾಗಿರೋದಾದರೆ ಅದ್ಭುತ. ಆದರೆ ಆ ಸಹೋದರನು ಹೇಳಿದ್ದೇನೆಂದರೆ, ನನಗೆ ತಿಳುವಳಿಕೆ ಬಂದಂದಿನಿಂದ ನಾನು ಪ್ರಾರ್ಥನೆ ಮಾಡುವಾಗೆಲ್ಲ ಒಂದು ಸಾರಿಯೂ ಕೂಡ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿರುವ ಅನುಭವ ನನಗೆ ಇಲ್ಲವೇ ಇಲ್ಲ ಅಂದ. ನಮ್ಮ ಮಧ್ಯೆ ಯಾರಾದರೂ ಇದ್ದೀರಾ? ನಾನು ಕೂಡ ಪ್ರಾರ್ಥನೆ ಮಾಡ್ತೇನೆ, ಗಟ್ಟಿಯಾಗಿ ಕಿರ್ಚಿ ಪ್ರಾರ್ಥನೆ ಮಾಡುತ್ತೇನೆ, ಏಕಾಂತವಾಗಿ ಪ್ರಾರ್ಥನೆ ಮಾಡುತ್ತೇನೆ, ಆದರೆ ಕಣ್ಣೀರಿನಿಂದ ಪ್ರಾರ್ಥನೆ ಮಾಡುವುದು ನನ್ನ ಕೈಲಾಗೋದಿಲ್ಲ ಎನ್ನುವುದು ನಿಮ್ಮ ಅನುಭವವಾಗಿರೋದಾದರೆ ಈ ದಿನ ಖಚಿತವಾಗಿ ಒಂದು ಅಮೂಲ್ಯವಾದ ಸತ್ಯ ನೀವು ತಿಳಿದುಕೊಳ್ಳಲೇಬೇಕು. ನೀವು ದೇವರ ಬಳಿಗೆ ಬರುವಾಗ ನಿಮಗಿರುವ ಆಸೆ ಏನೆಂದರೆ ಪರಿಸ್ಥಿತಿಗಳು ಬದಲಾಗಬೇಕು, ಆರ್ಥಿಕ ಪರಿಸ್ಥಿತಿಗಳು ಬದಲಾಗಬೇಕು, ಅನಾರೋಗ್ಯ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಎಲ್ಲ ಬದಲಾಗಬೇಕು, ನನ್ನ ಕುಟುಂಬ ಪರಿಸ್ಥಿತಿ ಬದಲಾಗಬೇಕು, ನನ್ನ ಸುತ್ತಲಿನ ಪರಿಸ್ಥಿತಿ ಬದಲಾಗಬೇಕು, ಆರ್ಥಿಕ ಪರಿಸ್ಥಿತಿಗಳು ಬದಲಾಗಬೇಕು, ನಿಮ್ಮ ಸುತ್ತಲೂ ಇರುವ ಪರಿಸ್ಥಿತಿಗಳು ಬದಲಾಗಬೇಕೆಂದು, ಆರ್ಥಿಕ ಪರಿಸ್ಥಿತಿ ಬದಲಾಗಬೇಕು, ಅನಾರೋಗ್ಯ ಪರಿಸ್ಥಿತಿ ಬದಲಾಗಬೇಕು ಎಂದು ಆಶಿಸುತ್ತಾ ಇದ್ದೀರಿ. ಆದರೆ ಈ ದಿನ ನೀವು ಹೊಂದಿಕೊಂಡಿರುವ ಪರಿಸ್ಥಿತಿಗಳಿಗೆ ಪ್ರಧಾನ ಕಾರಣವೇನೆಂದರೆ ನಿಮಗಿರುವಂತಹ ಹೃದಯವಾಗಿದೆ. ಯಾಕೆಂದರೆ ಹೃದಯದಲ್ಲಿರುವುದನ್ನೇ ಬಾಯಿ ಮಾತಾಡುತ್ತೆ. ನಿನ್ನ ಹೃದಯದಲ್ಲಿರುವುದನ್ನೇ ಕಣ್ಣು ನೋಡುತ್ತವೆ. ನಿನ್ನ ಹೃದಯದಲ್ಲಿರುವುದನ್ನೇ ನಿಮ್ಮ ಶರೀರ ಪ್ರತಿಸ್ಪಂದಿಸುತ್ತದೆ. ನಿಮ್ಮ ಹೃದಯ ಒಳ್ಳೆಯದಾಗಿರುವುದಾದರೆ ನಿಮ್ಮ ಬಾಯಿ ಮಾತು ಒಳ್ಳೆಯದಾಗಿರುತ್ತವೆ. ನಿಮ್ಮ ಹೃದಯ ಒಳ್ಳೆಯದಾಗಿರುವುದಾದರೆ ನಿಮ್ಮ ಕಣ್ಣು ನೋಟ ಚೆನ್ನಾಗಿರುತ್ತವೆ. ನಿಮ್ಮ ಹೃದಯ ಒಳ್ಳೆಯದಾಗಿರುವುದಾದರೆ ನಿಮ್ಮ ಪ್ರವರ್ತನೆಗಳು ಒಳ್ಳೆಯದಾಗಿರುತ್ತವೆ. ನಿಮ್ಮ ಹೃದಯ ಒಳ್ಳೆಯದಾಗಿರುವುದಾದರೆ ನಿಮ್ಮ ಪ್ರಾರ್ಥನೆ ಶಕ್ತಿಯುಳ್ಳದಾಗಿರುತ್ತೆ. ಆ ಹೃದಯವೇ ಕೆಟ್ಟದಾಗಿರುವುದಾದರೆ ನಿಮ್ಮ ಕಣ್ಣು ನೋಟ ಕೆಟ್ಟದಾಗಿರ್ತವೆ, ನಿಮ್ಮ ದೈಹಿಕ ಕೃತ್ಯ ಕೆಟ್ಟದಾಗಿರ್ತವೆ, ನಿಮ್ಮ ಯೋಚನೆ ಕೆಟ್ಟ ಹೋಗ್ತವೆ, ನಿಮ್ಮ ಬಾಯಿ ಮಾತು ಕೆಟ್ಟದಾಗಿರ್ತವೆ. ಇರೋ ಸಮಸ್ಯೆ ನಿಮ್ಮ ಸುತ್ತಲಿರುವ ಪರಿಸ್ಥಿತಿಗಳದ್ದಲ್ಲ. ಸಮಸ್ಯೆ ಯಾವುದೆಂದರೆ ನಿಮಗಿರುವ ಹೃದಯವಾಗಿದೆ. ಆ ಹೃದಯ ಸರಿಯಾಗಿಲ್ಲ, ಆ ಹೃದಯ ಹಾಳಾಗಿದೆ, ಆ ಹೃದಯ ಕೆಟ್ಟೋಗಿದೆ. ಕೆಟ್ಟ ಹೃದಯವುಳ್ಳವರಾಗಿದ್ದು ನಿಮ್ಮ ಬಾಯಿಂದ ಕೆಟ್ಟ ಮಾತುಗಳನ್ನು ಆಡಿದ್ದಕ್ಕಾಗಿ ನಿಮ್ಮ ಸುತ್ತಲೂ ಪರಿಸ್ಥಿತಿಗಳು ಬದಲಾಗಿವೆ. ಕೆಟ್ಟ ಹೃದಯವುಳ್ಳವರಾಗಿ ನೀವು ಮಾಡುವ ಕೆಟ್ಟ ಕಾರ್ಯಗಳ ನಿಮಿತ್ತ ನಿಮ್ಮ ಸುತ್ತಲಿರುವ ಮನುಷ್ಯರು ನಿಮ್ಮಿಂದ ದೂರವಾಗಿದ್ದಾರೆ. ಕೆಟ್ಟು ಹೋದ ಮನಸ್ಸುಳ್ಳವರಾಗಿರುವ ನೀವು ಕೋಪ, ಆವೇಶ, ಆಕ್ರೋಶಕ್ಕೆ ಒಳಗಾಗಿ ಬಾಯಿಗೆ ಬಂದ ರೀತಿಯಲ್ಲಿ ಮಾತಾಡಿದ್ದಕ್ಕಾಗಿ ದೊಡ್ಡವರು ಚಿಕ್ಕವರು ಎಂದು ನೋಡದೆ ಇಷ್ಟ ಬಂದಂತೆ ಕಿರ್ಚಿ ಕೂಗಾಡಿ ಸುಳ್ಳಾಡುತ್ತಾ ಹೊಲಸೊಲಸು ಬೈಯುತ್ತಾ ಇರುವುದರಿಂದ ನಿಮ್ಮ ಸುತ್ತಲಿರುವವರು ನಿಮ್ಮ ಮೇಲೆ ಅಸಹ್ಯ ಪಡುವಂತಹ ಪರಿಸ್ಥಿತಿಯನ್ನು ನೀವು ಸ್ವಂತ ಕೈಯಾರೆ ತಂದುಕೊಂಡಿದ್ದೀರಿ. ನಿಮ್ಮ ಸುತ್ತಲೂ ಮನುಷ್ಯರು ದೂರವಾಗಿದ್ದಾರೋ? ಪ್ರೀತಿಸುವವರು ನಿಮ್ಮಿಂದ ದೂರವಾಗಿದ್ದಾರೋ? ಅರ್ಥ ಮಾಡಿಕೊಳ್ಳುವಂಥವರು ದೂರವಾಗಿ ಹೋಗಿದ್ದಾರೋ? ಆರ್ಥಿಕ ಬಲ ನಿಮ್ಮಿಂದ ದೂರವಾಗಿದೆಯೋ? ಆರೋಗ್ಯವೂ ಕೂಡ ದಿನೇ ದಿನೇ ನಿಮ್ಮಿಂದ ದೂರವಾಗ್ತಿದೆಯೋ? ಅದಕ್ಕೆ ಪ್ರಧಾನ ಕಾರಣವೇನೆಂದರೆ ನಿಮ್ಮ ಹೃದಯ ಸ್ಥಿತಿ. ನಿಮ್ಮ ಹೃದಯ ಒಳ್ಳೆಯದಾಗಿರುವುದಾದರೆ ನಿಮ್ಮ ಶರೀರ ಪರಿಶುದ್ಧವಾಗಿರುತ್ತೆ. ನಿಮ್ಮ ಶರೀರ ಪರಿಶುದ್ಧವಾಗಿರುವುದಾದರೆ ನಿಮ್ಮ ಸುತ್ತಲಿನ ಪರಿಸ್ಥಿತಿ ಅನುಕೂಲವಾಗಿ ಮಾರ್ಪಡುತ್ತವೆ. ಅದಕ್ಕಾಗಿಯೇ ದೇವರು ಏನು ಹೇಳಿದ್ದಾರೆ? ಕಠಿಣವಾದ ಮನಸ್ಸನ್ನು ತೆಗೆದುಹಾಕಿ ಮೃದುವಾದ ಹೃದಯವನ್ನು ಕೊಡುತ್ತೇನೆ. ಮತ್ತೊಮ್ಮೆ ಆ ವಚನ ಓದೋಣ ಬನ್ನಿ. ಯೆಹೆಜ್ಕೇಲ ಮೂವತ್ತಾರನೇ ಅಧ್ಯಾಯ ಇಪ್ಪತ್ತಾರನೇ ವಚನ. ನೂತನ ಹೃದಯವನ್ನು ನಿಮಗೆ ಕೊಡುವೆನು, ನೂತನ ಸ್ವಭಾವವನ್ನು ನಿಮ್ಮೊಳಗೆ ಉಂಟು ಮಾಡುವೆನು. ಕಲ್ಲಾದ ಹೃದಯವನ್ನು ನಿಮ್ಮೊಳಗಿಂದ ತೆಗೆದುಹಾಕಿ ಮಾಂಸದ ಹೃದಯವನ್ನು ನಿಮಗೆ ಕೊಡುವೆನು. ನನ್ನ ಆತ್ಮನನ್ನು ಏನಂತೆ ನಿಮ್ಮೊಳಗೆ ಇರಿಸಿ ನನ್ನ ಕಟ್ಟಳೆಗಳನ್ನು ಅನುಸರಿಸುವವರನ್ನಾಗಿಯೂ ನನ್ನ ವಿಧಿಗಳನ್ನು ಕೈಕೊಳ್ಳುವವರನ್ನಾಗಿಯೂ ನಿಮ್ಮನ್ನು ಮಾಡುವೆನು. ದೇವರ ಮಾತು ಕೇಳಬೇಕೆಂದು ಬಯಸುತ್ತಾ ಇದ್ದೀರಾ?
ದೇವರು ಹೇಳಿದ್ದನ್ನೆಲ್ಲ ಮಾಡಲು ಬಯಸುತ್ತಾ ಇದ್ದೀರಾ? ಹೌದೆನ್ನುವವರು ಒಮ್ಮೆ ಕೈ ತೋರಿಸ್ತೀರಾ? ಹಾಗಾದರೆ ದಯವಿಟ್ಟು ಕೇಳಿ. ನಾವು ದೇವರು ಹೇಳಿದಂತೆ ಮಾಡಬೇಕಾದರೂ, ದೇವರಿಗೆ ವಿಧೇಯರಾಗಬೇಕಾದರೂ ನಮ್ಮ ಸ್ವಂತ ಸ್ವಭಾವದಿಂದ, ಪಾಪಿಷ್ಠ ಹೃದಯದಿಂದ ಅದು ಸಾಧ್ಯವಿಲ್ಲ. ದೇವರ ಮಾತು ನೀವು ಕೇಳಬೇಕಾದರೆ ದೇವರ ಮನಸ್ಸು ನಿಮಗಿರಬೇಕು. ಈ ವಾಕ್ಯಾನುಸಾರವಾಗಿ ನೀವು ಜೀವಿಸಬೇಕಾದರೆ ಈ ವಾಕ್ಯವನ್ನೆಲ್ಲ ಲಿಖಿಸಲ್ಪಟ್ಟಿರುವ ದೇವರ ಆತ್ಮ ನಿಮ್ಮೊಳಗೆ ನಿವಾಸಿಸಿದ ಹೊರತು ಈ ವಾಕ್ಯಕ್ಕೆ ನೀವು ವಿಧೇಯರಾಗುವುದು ಸಾಧ್ಯವೇ ಇರಲ್ಲ. ಪಾಪಿಷ್ಠ ಮನುಷ್ಯನು ಪರಿಶುದ್ಧನಾದ ದೇವರಿಗೆ ಸಂತೋಷಪಡಿಸುವಂಥದ್ದು ಸಾಧ್ಯವಿಲ್ಲ. ಹಾಗಾದರೆ ದೇವರನ್ನು ಸಂತೋಷಪಡಿಸಬೇಕಾದರೆ ಏನ್ ಜರುಗಬೇಕು? ಹೃದಯ ಮಾರ್ಪಡುವಿಕೆ ಜರುಗಬೇಕು. ಕಠಿಣವಾದ ಹೃದಯ ತೆಗೆದುಹಾಕಲ್ಪಟ್ಟು ದೇವರು ಅನುಗ್ರಹಿಸುವಂತಹ ಒಳ್ಳೆ ಹೃದಯ ನೀವು ಹೊಂದಿಕೊಳ್ಳಬೇಕು. ಅದು ಹೇಗೆ ಸಾಧ್ಯವಾಗುತ್ತೆ? ಯೇಸು ಕ್ರಿಸ್ತನಿಗೆ ಪ್ರಾರ್ಥನೆ ಮಾಡುವುದರಿಂದ ಸಾಧ್ಯವಾಗುತ್ತೆ. ಪಾಪದಿಂದಲೂ ಪಾಪಿಷ್ಠ ಕ್ರಿಯೆಗಳಿಂದಲೂ ತುಂಬಿಕೊಂಡಿರುವ ನನ್ನ ಹೃದಯವನ್ನು ಸಮರ್ಪಿಸುವುದಕ್ಕಾಗಿ ಒಂದು ದಿನ ನಾನು ದೇವರ ಬಳಿಗೆ ಹೋದೆ. ಆಗ ನನಗೆ ಚಿಕ್ಕ ವಯಸ್ಸು, ಹನ್ನೆರಡು ವರ್ಷ ವಯಸ್ಸಾಗಿತ್ತು. ಆಗಲೇ ಸಿಗರೇಟ್ ಸೇದುತ್ತಾ, ಬೀಡಿಗಳನ್ನು ಸೇದುತ್ತಾ, ಅವಾಗಲೇ ಪ್ರಯೋಜನವಿಲ್ಲದ ಸಿನಿಮಾ ನೋಡುತ್ತಾ, ಜೂಜಾಟ ಆಡುತ್ತಾ, ಆ ರೀತಿ ಕೆಟ್ಟು ಹೋಗುತ್ತಿರುವ ನನ್ನನ್ನು ನೋಡಿದ ನನ್ನ ಹೆತ್ತ ತಾಯಿ, ಇವನಿಗೆ ಹೆತ್ತದಿದ್ರೆ ಚೆನ್ನಾಗಿರ್ತಾ ಇತ್ತಲ್ಲ, ಎಷ್ಟು ಕೆಟ್ಟವನಾಗಿ ಹುಟ್ಟಿದ್ದಾನೆ, ಹುಟ್ಟಲಾರದೇ ಇದ್ದಿದ್ರೆ ಚೆನ್ನಾಗಿರ್ತಾ ಇತ್ತು ಎಂದು ನನ್ನ ತಾಯಿ ಅಳ್ತಾ ಇದ್ದಳು. ಮಗನೇ, ದೇವರು ಈ ಭೂಮಿಯ ಮೇಲೆ ಯಾರನ್ನೇ ಆಗಲಿ ಬದಲಾಯಿಸಬಹುದು, ನಿನ್ನನ್ನು ಮಾತ್ರ ಬದಲಾಯಿಸಲಾರರು. ಅಂದರೆ ನನ್ನ ತಾಯಿಯ ಉದ್ದೇಶನು ದೇವರು ಕೂಡ ಮಾರ್ಪಡಿಸಲಾರದಂತಹ ಸ್ಥಿತಿಗೆ ನಾನು ಸೇರಿದೆ. ಅಂತಹ ಸಮಯದಲ್ಲಿ ದೈವ ಸೇವಕರಾದ ಎನ್ ಜೈಪಾಲ್ ಅವರು ನಮ್ಮ ಗ್ರಾಮದಲ್ಲಿ ಸುವಾರ್ತೆ ಪ್ರಕಟಿಸುತ್ತಾ, ಯೇಸು ಎಂಥವರನ್ನಾದರೂ ಕೂಡ ಬದಲಾಯಿಸಬಲ್ಲರು, ಎಷ್ಟೇ ಕೆಟ್ಟವರಾಗಿದ್ರೂ ಬದಲಾಯಿಸಬಲ್ಲರು ಎಂಬ ಸುವಾರ್ತೆ ಸಾರುವಾಗ ನಾನು ಕೇಳಿಸಿಕೊಂಡೆ. ಆ ಸುವಾರ್ತೆ ಕೇಳಿ ಚಿರುಪ್ರಾಯದಲ್ಲಿಯೇ ಮೊಳಕಾಲೂರಿ ಪ್ರಾರ್ಥಿಸಿದೆ, ಯೇಸುವೆ, ಜೀವಿತಗಳನ್ನು ಬದಲಾಯಿಸುತ್ತೆಯಂತೆ, ಪಾಪಿಷ್ಟರನ್ನು ಒಳ್ಳೆಯವರನ್ನಾಗಿ ಮಾರ್ಪಡಿಸುತ್ತೀಯಂತೆ. ನನ್ನ ತಾಯಿ ಹೇಳ್ತಿದ್ದಾಳೆ ದೇವರು ಕೂಡ ನನ್ನನ್ನು ಮಾರ್ಪಡಿಸುವುದಿಲ್ಲವೆಂದು. ಆದರೆ ಜೈಪಾಲ್ ಅವರು ಹೇಳ್ತಿದ್ದಾರೆ, ನೀನು ಮಾರ್ಪಡಿಸಬಲ್ಲಿ ಎಂದು. ನಿಜವಾಗ್ಲೂ ನೀನು ನನ್ನನ್ನು ಮಾರ್ಪಡಿಸುವಿಯಾ? ಹಾಗಾದರೆ ಈಗೋ, ಈಗಲೇ ಇದ್ದ ಸ್ಥಳದಲ್ಲಿಯೇ ನನ್ನ ಜೀವಿತವನ್ನು ಮಾರ್ಪಡಿಸು, ನನ್ನ ಹೃದಯವನ್ನು ಮಾರ್ಪಡಿಸು. ನಾನು ಎದ್ದೇಳುವುದರೊಳಗಾಗಿ ನನ್ನ ಹೃದಯ ಮಾರ್ಪಡುವುದಾದರೆ ನಿಜವಾಗ್ಲೂ ನೀನೇ ಜೀವಿತಗಳನ್ನು ಬದಲಾಯಿಸುವ ದೇವರಾಗಿದೆಯೆಂದು ನಿನ್ನಲ್ಲಿ ನಂಬಿಕೆ ಇಡುತ್ತೇನೆ ಎಂಬುದಾಗಿ ಪ್ರಾರ್ಥನೆ ಮಾಡಿದೆ. ಪ್ರಿಯ ಸಭೆಯೇ, ಕ್ರೈಸ್ತಿಯ ಸಮಾಜವೇ, ಕೇಳಿರಿ. ಆ ದಿನ ಮೊಳಕಾಲೂರಿದ ನಂತರ ನಾನು ಎದ್ದ ಕೂಡಲೇ ಒಂದು ನೂತನ ಹೃದಯವನ್ನು ಹೊಂದಿಕೊಂಡ ವ್ಯಕ್ತಿಯಾಗಿ ಎದ್ದೆ. ಸಿಗರೇಟ್ ಸೇದಬೇಕೆಂಬ ಆಸೆ, ಸಿನಿಮಾ ನೋಡಬೇಕೆಂಬ ಹುಚ್ಚು, ಬಹಳ ತುಂಟನಾಗಿ ಜೀವಿಸಬೇಕೆನ್ನುವಂತಹ ತವಕ, ಸ್ವಲ್ಪವೂ ಕೂಡ ಕಾಣಿಸಲಾರದಂತೆ ಆ ದಿನ ದೇವರು ತೆಗೆದುಹಾಕಿದರು. ಏನ್ ಜರುಗಿತು? ನನ್ನ ಹೃದಯದ ಮಾರ್ಪಡುವಿಕೆ ಜರುಗಿತು. ನನ್ನ ಹೃದಯವನ್ನು ಬದಲಾಯಿಸಿದಂತಹ ಇಲ್ಲವೇ ಮಾರ್ಪಡಿಸಿದಂತಹ ಅದೇ ದೇವರು ನಿಮ್ಮ ಹೃದಯವನ್ನು ಕೂಡ ಮಾರ್ಪಡಿಸಲು ಸಿದ್ಧನಾಗಿದ್ದಾರೆ. ಮತ್ತೊಮ್ಮೆ ಹೇಳ್ತೇನೆ ಕೇಳಿ, ನಿಮ್ಮ ಹೃದಯದೊಳಗೆ ಮಾರ್ಪಡುವಿಕೆ ಬರದೇ ಇದ್ದರೆ ನೀವು ದೇವರ ವಾಕ್ಯ ವಿನಯದಿಂದ ಕೇಳಿ ವಿಶ್ವಾಸವಿಟ್ಟು ವಿಧೇಯತೆಯನ್ನು ತೋರಿಸುವಂಥದ್ದು ನಿಮ್ಮಿಂದ ಆಗೋದಿಲ್ಲ. ಹಂದಿಯ ಸ್ವಭಾವ ಹಂದಿಯ ಸ್ವಭಾವವೇ ಆಗಿರುತ್ತೆ. ಅದಕ್ಕೆ ನೀವು ಎಷ್ಟೇ ಪ್ರೀತಿಸಿದರೂ, ಅದಕ್ಕೆಷ್ಟೇ ಒಳ್ಳೆ ಒಳ್ಳೆ ಸೌಕರ್ಯ ನೀವು ಕಲ್ಪಿಸಿಕೊಟ್ಟರು, ಅದನ್ನು ನೀವು ಚರಂಡಿಯ ಬಳಿಗೆ ನೀವು ತೆಗೆದುಕೊಂಡು ಹೋಗಿ ನೋಡಿ, ಆಗ ಏನ್ ಮಾಡುತ್ತೆ? ತಕ್ಷಣವೇ ಆ ಚರಂಡಿಯೊಳಗಡೆ ಜಿಗಿಯುತ್ತೆ. ಹಂದಿಯನ್ನು ಪ್ರೀತಿಸಿದಿರಲ್ಲವೇ? ಹಂದಿಯನ್ನು ಪೋಷಿಸುತ್ತಾ ಇದ್ದೀರಲ್ಲವೇ? ಹಂದಿಯ ಹೊಟ್ಟೆ ಹಸಿವು ತೀರಿಸುತ್ತಾ ಇದ್ದೀರಲ್ಲವೇ? ಅದು ನಿಮ್ಮನ್ನು ಅರ್ಥ ಮಾಡಿಕೊಳ್ಳಬೇಕಲ್ಲವೇ? ನಿಮ್ಮ ಹಾಸಿಗೆಯಲ್ಲಿ ಮಲಗಿಸಿಕೊಂಡ್ರೂ ಕೂಡ, ನೀವು ಏನೇ ಮಾಡಿದರೂ ಕೂಡ ಅದು ನಿಮ್ಮನ್ನು ಲಕ್ಷಿಸುವುದಿಲ್ಲ. ಯಾಕೆಂದರೆ ಅದಕ್ಕೆ ಬೇಕಾದದ್ದು ಚರಂಡಿ, ಕಾಣಿಸಿದ ಕೂಡಲೇ ಅದರಲ್ಲಿ ಜಿಗಿಯುತ್ತೆ. ಅದೇ ಅದರ ಸ್ವಭಾವವಾಗಿದೆ. ಒಂದು ವೇಳೆ ಹಂದಿ ಆ ಚರಂಡಿಯನ್ನು ಪ್ರೀತಿಸಲಾರದೆ, ಅದರೊಳಗಡೆ ಜಿಗಿಯಲಾರದೆ ಇರಬೇಕಾದರೆ ಅದರ ಹೃದಯ ಮಾರ್ಪಡಬೇಕು. ಈ ದಿನ ಮನುಷ್ಯನ ಸ್ವಭಾವ ಪಾಪಿಷ್ಠ ಸ್ವಭಾವ ಆಗಿದೆ. ಪಾಪ ಮಾಡುವುದಕ್ಕಾಗಿ ತವಕಿಸುವಂತಹ ಹೃದಯವಾಗಿದೆ. ಪಾಪವನ್ನು ಸವಿಯುವುದಕ್ಕಾಗಿ ಪ್ರಯಾಸ ಪಡುವಂತಹ ಸ್ವಭಾವವಾಗಿದೆ. ಅಂತಹ ಮನುಷ್ಯನು ಪರಿಶುದ್ಧನಾಗಿ ಮಾರ್ಪಟ್ಟು ಪರಿಶುದ್ಧನಾಗಿ ಜೀವಿಸಬೇಕು ಎಂಬ ಬಲವಾದ ಕೋರಿಕೆಯುಳ್ಳವನಾಗಿ ಪರಿಶುದ್ಧ ಗ್ರಂಥದಲ್ಲಿ ಲಿಖಿಸಲ್ಪಟ್ಟಿರುವ ದೇವರ ವಾಕ್ಯವನ್ನು ಆಚರಿಸಬೇಕು ಎಂಬುದಾಗಿ ಆಸೆ ಉಳ್ಳವರಾಗಿ ಆಚರಿಸುವ ಶಕ್ತಿ ಹೊಂದಿಕೊಳ್ಳಬೇಕಾದರೆ ಹೃದಯ ಮಾರ್ಪಡುವುದರಿಂದ ಮಾತ್ರ ಸಾಧ್ಯ. ಈಗ ನನ್ನ ಪ್ರಶ್ನೆ, ಈ ವಾಕ್ಯ ಕೇಳುವ ಸಹೋದರ ಸಹೋದರಿಯರೇ, ನನ್ನ ಜೀವಿತವನ್ನು, ನನ್ನ ಹೃದಯವನ್ನು ದೇವರು ಮಾರ್ಪಡಿಸಿದ್ದಾರೆ. ಒಂದು ಕಾಲದಲ್ಲಿ ಪಾಪವನ್ನೇ ಬಹಳವಾಗಿ ಪ್ರೀತಿಸಿದೆ, ಆದರೆ ಈ ದಿನ ಪ್ರಭು ಯೇಸುವನ್ನು, ಯೇಸುವಿನ ವಾಕ್ಯವನ್ನು ಬಹಳವಾಗಿ ಪ್ರೀತಿಸುವ ವ್ಯಕ್ತಿಯನ್ನಾಗಿ ದೇವರು ನನ್ನ ಜೀವಿತ ಮಾರ್ಪಡಿಸಿದ್ದಾರೆ ಎನ್ನುವಂಥವರು ಮಾತ್ರ ಕೈ ಎತ್ತಿ ತೋರಿಸಿ. ಸೊ ಬೈಬಲ್ನಲ್ಲಿ ದೇವರು ಹೇಳ್ತಾರೆ, ನನ್ನ ಆತ್ಮವನ್ನು ನಿಮ್ಮೊಳಗೆ ಇರಿಸುತ್ತೇನೆ. ಯಾರೊಳಗೆ ನನ್ನ ಆತ್ಮ ನಿವಾಸಿಸುವನೋ ಅವನು ನನ್ನ ವಿಧಿಗಳನ್ನು, ನನ್ನ ಕಟ್ಟಳೆಗಳನ್ನು ಅನುಸರಿಸುತ್ತಾನೆ. ದೇವರ ಆತ್ಮನು ನಮ್ಮೊಳಗೆ ನಿವಾಸಿಸಲಾರದೆ ದೇವರ ವಾಕ್ಯಾನುಸಾರವಾಗಿ ನಾವು ಜೀವಿಸುವಂಥದ್ದು ಸಾಧ್ಯವೇ ಇಲ್ಲ. ಆ ದೇವರ ಆತ್ಮ ನಮ್ಮೊಳಗೆ ನಿವಾಸಿಸುತ್ತಿರುವಾಗ ನಮ್ಮ ಹೃದಯ ಮೃದುವಾದ ಹೃದಯವಾಗಿರುತ್ತೆ, ಕಠಿಣವಾದ ಹೃದಯವಾಗಿ ಇರೋದಿಲ್ಲ. ಬೈಬಲ್ನಲ್ಲಿ ಒಂದು ಒಳ್ಳೆ ವಾಕ್ಯವಿದೆ, ಯೆಶಾಯ ಐವತ್ತೇಳು ವಚನ ಹದಿನೈದರಲ್ಲಿ, ಮಹಾಘನನು, ಮಹೋನ್ನತನು, ಪರಿಶುದ್ಧನು, ನಿತ್ಯವಾಸಿಯಾದಾತನು ಹೀಗನ್ನುತ್ತಾನೆ, ನಾನು ಮಹೋನ್ನತವಾದ ಸ್ಥಳಗಳಲ್ಲಿ, ಪರಿಶುದ್ಧವಾದ ಸ್ಥಳಗಳಲ್ಲಿ ನಿವಾಸಿಸುವವನಾಗಿದ್ದೇನೆ. ಆದಾಗ್ಯೂ ಏನಂತೆ, ದೀನನ ಮನಸ್ಸನ್ನು ಉಜ್ಜೀವಿಸುವವನಾಗಿದ್ದೇನೆ.
ಜಜ್ಜಿ ಹೋದ ಮನಸ್ಸನ್ನು ಉಜ್ಜೀವಿಸುವವನಾಗಿದ್ದೇನೆ. ವಿನಯತೆಯುಳ್ಳವರೊಂದಿಗೂ ದೀನ ಮನಸ್ಸು ಉಳ್ಳವರೊಂದಿಗೂ ನಾನು ನಿವಾಸಿಸುತ್ತೇನೆ. ನಾನು ಮಹೋನ್ನತನಾಗಿದ್ದೇನೆ, ಮಹಿಮೆಯುಳ್ಳಾತನಾಗಿದ್ದೇನೆ, ನಾನು ಪರಿಶುದ್ಧನಾಗಿದ್ದೇನೆ, ನಾನು ನಿತ್ಯವೂ ನಿವಾಸಿಸುವಂತಹ ಯೆಹೋವನಾಗಿದ್ದೇನೆ. ಆದಾಗ್ಯೂ ವಿನಯತೆಯುಳ್ಳಂತಹ ದೀನ ಮನಸ್ಸು ಉಳ್ಳವರ ಜೊತೆಗೆ ನಾನು ನಿವಾಸಿಸುತ್ತೇನೆ. ದೇವರು ನನ್ನೊಂದಿಗೆ ನಿವಾಸಿಸಬೇಕು ಎಂಬ ಈ ಆಸೆ ನಿಮಗಿದೆಯಾ? ಇರುವುದಾದರೆ ಒಮ್ಮೆ ಕೈ ತೋರಿಸ್ತೀರಾ? Thank you. ದೇವರು ನಮ್ಮೊಳಗೆ ನಿವಾಸಿಸಬೇಕಾದರೆ, ಇಲ್ಲವೇ ನಮ್ಮ ಜೊತೆಗೆ ನಮ್ಮ ಸಂಗಡ ನಿವಾಸಿಸಬೇಕಾದರೆ ಆತನಿಗೆ ಬೇಕಾದ ಹೃದಯವಾಗಲಿ ಮನಸ್ತತ್ವವಾಗಲಿ ಏನಾಗಿದೆ ಒಮ್ಮೆ ಹೇಳಿ? ಏನದು? ಅಹಂಕಾರವೋ, ಗರ್ವವೋ, ಜಂಬ ಕೊಚ್ಚಿಕೊಳ್ಳುವುದೋ, ಸೊಕ್ಕಿನಿಂದ ನಡೆಯುವುದೋ? ಹೆಚ್ಚು ಕೊಬ್ಬಿದ್ದವರಿಗೆ ಹೆಚ್ಚು ಗರ್ವ ಇರುತ್ತೆ. ಸೊಕ್ಕಿನ ಮರುರೂಪವೇ ಯಾವುದು ಹೇಳಿ? ಗರ್ವಾಗಿದೆ. ಗರ್ವಿಷ್ಠರ ಬಳಿಯಲ್ಲಿ ದೇವರು ನಿವಾಸಿಸುವಂಥದ್ದು ಸಾಧ್ಯವೇ ಇಲ್ಲ. ಇದ್ದೀರಾ ನಮ್ಮ ಮಧ್ಯ ಗರ್ವ ಪಡುವಂಥವರು? ಸ್ವಲ್ಪ ಜನ ಅಂದವಾಗಿ ಕಾಣಿಸಿಕೊಂಡ್ರೆ ಆ ಅಂದದ ನಿಮಿತ್ತ ಗರ್ವ ಪಡುತ್ತಾರೆ. ಇನ್ನು ಕೆಲವರಿಗೆ ರೂಪರೇಖೆ ಚೆನ್ನಾಗಿದ್ರೆ ಆ ರೂಪರೇಖೆಯ ನಿಮಿತ್ತ ಗರ್ವ ಪಡ್ತಾರೆ. ಹಾಗಾದರೆ ಈ ವಾಕ್ಯ ಕೇಳುವವರಿಗೆ ಕೇಳ್ತಿದ್ದೇನೆ, ಯಾವುದರ ನಿಮಿತ್ತ ನೀವು ಗರ್ವ ಪಡ್ತಾ ಇದ್ದೀರಿ? ಸೆಲ್ಫೋನ್ ಅಣ್ಣ, ಸೆಲ್ಫೋನ್ ಇದ್ದೀರಾ ಇಲ್ಲವೋ ನಮ್ಮ ಮಧ್ಯ? ಒಂದು ಬೆಲೆ ಬಾಳುವ ಫೋನ್ ಕೊಂಡುಕೊಂಡ್ರೆ ಇನ್ನು ಸಾಕು, ಆ ಕೈ ಯಾವಾಗ್ಲೂ ಮೇಲೆದ್ದೇಳುತ್ತೆ. ಯಾಕೆ ಕೈ ಮೇಲೆ ಕೆತ್ತುತ್ತೀರಿ? ಅವ್ರು ನೋಡ್ಬೇಕಲ್ಲವೇ ಇಂತಹ ಸೆಲ್ಫೋನ್ ಕೈಯಲ್ಲಿದೆ ಎಂದು. ಅಂಥವರಿಲ್ಲವೋ? ನೀವು ಕೊಂಡುಕೊಂಡಿರುವ ಸೆಲ್ಫೋನ್ಗಾಗಿ ಗರ್ವ, ನೀವು ಕೊಂಡುಕೊಂಡಿರುವ ಬೈಕ್ಗಾಗಿ ಗರ್ವ, ನೀವು ಕೊಂಡುಕೊಂಡಿರುವ ಕಾರಿಗಾಗಿ ಗರ್ವ, ನೀವು ಧರಿಸಿಕೊಳ್ಳುವ ಸ್ವಲ್ಪ ಒಳ್ಳೆ ಡ್ರೆಸ್ಗಾಗಿ ಗರ್ವ, ಕೆಲವರು ಸ್ವಲ್ಪ ಬೆಳ್ಳಗಾಗಿದ್ರೆ ಅದಕ್ಕಾಗಿ ಗರ್ವ, ಕೆಲವರ ಹೈಟ್ ಎತ್ತರವಾಗಿದ್ರೆ ಅದಕ್ಕಾಗಿ ಗರ್ವ, ಕೆಲವರ ಕೂದಲು ಉದ್ದವಾಗಿದ್ರೆ ಅದಕ್ಕಾಗಿ ಗರ್ವ, ಕೂದಲಿಗಾಗಿ ಗರ್ವ, ಒಂದು ಒಳ್ಳೆ ಮನೆ ಕಟ್ಕೊಂಡ್ರೆ ಗರ್ವ. ಕೇಳ್ತಿದ್ದೇನೆ ಸಹೋದರ ಸಹೋದರಿಯರೇ, ಇನ್ನೂ ಎದಕ್ಕಾಗಿ ಗರ್ವ? ಉದ್ಯೋಗಕ್ಕಾಗಿ ಗರ್ವ, ಬರುವ ಸಂಬಳಕ್ಕಾಗಿ ಗರ್ವ, ಎದಕ್ಕಾಗಿ ನಿಮ್ಮ ಗರ್ವ? ಯಾವುದನ್ನು ನೋಡಿಕೊಂಡು ನಿಮಗೀ ಗರ್ವ ಇದೆ? ಕೇಳಿ, ನಿಮ್ಮೊಳಗೆ ಗರ್ವ ಇರುವುದಾದರೆ ನಿಮ್ಮೊಂದಿಗೆ ದೇವರು ಇರುವಂತಹ ಅವಕಾಶ ಇರಲ್ಲ. ಆತನು ಮಹೋನ್ನತನಾಗಿದ್ದಾನೆ, ಮಹಿಮೆಯ ಕರ್ತನಾಗಿದ್ದಾನೆ, ಮಹಾಪರಿಶುದ್ಧನಾಗಿದ್ದಾನೆ, ನಿತ್ಯವೂ ನಿವಾಸಿಸುವ ದೇವರಾಗಿದ್ದಾರಂತೆ. ಆದಾಗ್ಯೂ ಆ ದೇವರು ಹೇಳ್ತಾರೆ, ನಾನು ವಿನಯ ದೀನತೆಯುಳ್ಳವರೊಂದಿಗೆ ನಿವಾಸಿಸುತ್ತೇನೆಂದು. ಈ ಅದ್ಭುತನಾದ ದೇವರು ನಿಮ್ಮ ಮನೆಯೊಳಗೆ ನಿವಾಸಿಸಬೇಕಾದರೆ ಪೊಗರಿನೊಂದಿಗೆ ಮಾತಾಡಬಾರದು, ಸೊಕ್ಕಿನಿಂದ ಮಾತಾಡಬಾರದು, ಗರ್ವದಿಂದ ಮಾತಾಡಬಾರದು, ಅಹಂಭಾವಕ್ಕೆ ಅವಕಾಶ ಕೊಡಬಾರದು. ದೀನತೆಯುಳ್ಳವರಾಗಿರಿ, ತಗ್ಗಿಸಿಕೊಳ್ಳುವಂಥವರಾಗಿರಿ. ಅದೇ ದೇವರಿಗೆ ಇಷ್ಟವಾಗಿರುವಂತಹ ಮನಸ್ಸು. ಸಹೋದರ ಸಹೋದರಿಯರೇ, ದೀನತೆ ಅಂದರೆ ಅರ್ಥವೇನು? ತಗ್ಗಿಸಿಕೊಳ್ಳುವಂಥದ್ದು. ನಿಮಗೆ ಜ್ಞಾಪಕ ಇದೆಯಾ? ಒಮ್ಮೆ ಹಂಚಿಕೊಂಡಿದ್ದೆ, ವಿಲಿಯಂ ಕೇರಿ ಅನ್ನುವಂತಹ ಭಕ್ತರು ಒಳ್ಳೆ ಸೇವೆ ಮಾಡಿದ್ದಾರೆ. ಈ ದಿನ ನಮ್ಮ ಭಾರತ ದೇಶದಲ್ಲಿ ಬ್ಯಾಂಕಿಂಗ್ ಸಿಸ್ಟಮ್ ಇರುವುದಾದರೆ ಆ ಬ್ಯಾಂಕಿಂಗ್ ಸಿಸ್ಟಮ್ ಅನ್ನು ಪ್ರಾರಂಭಿಸಿದವರೇ ವಿಲಿಯಂ ಕೇರಿ ಅವರು. ಸತಿ ಸಹಗಮನ ಪದ್ಧತಿ ಅಂದರೆ ಗಂಡ ಸತ್ತರೆ ಆ ಚಿತಿಯ ಮೇಲೆಯೇ ಹೆಂಡತಿ ಹೋಗಿ ಕೂತ್ಕೊಂಡು ಅವಳು ಕೂಡ ಸುಟ್ಟಿ ಸಾಯುವುದಾಗಲಿ, ಈ ಆಚಾರಕ್ಕೆ ವ್ಯತಿರೇಕವಾಗಿ ಹೋರಾಟ ಮಾಡಿದವರಲ್ಲಿ ಪ್ರಮುಖರು ರಾಜಾರಾಮ್ ಮೋಹನ್ ರಾಯ್ ಮತ್ತು ವಿಲಿಯಂ ಕೇರಿ ಅವರು. ಬ್ಯಾಂಕಿಂಗ್ ಸಿಸ್ಟಮ್ ನಮ್ಮ ದೇಶಕ್ಕೆ ತಂದಿರೋದೇ ವಿಲಿಯಂ ಕೇರಿ ಅವರು. ಪ್ರಿಂಟಿಂಗ್ ಪ್ರೆಸ್ ಅನ್ನು ಕೂಡ ನಮ್ಮ ದೇಶಕ್ಕೆ ಮೊಟ್ಟ ಮೊದಲು ಪ್ರಿಂಟಿಂಗ್ ಪ್ರೆಸ್ ಅನ್ನು ತಂದಿದ್ದು ಕೂಡ ವಿಲಿಯಂ ಕೇರಿ ಅವರೇ. ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಪ್ರಿಂಟ್ ಆದ ಪುಸ್ತಕ ಯಾವುದು ಗೊತ್ತಾ? ಪರಿಶುದ್ಧ ಗ್ರಂಥವಾಗಿರುವ ಬೈಬಲ್. ಭಾರತ ದೇಶದಲ್ಲಿ ಮೊಟ್ಟ ಮೊದಲು ಪ್ರಿಂಟ್ ಆಗಿರುವಂತಹ ಗ್ರಂಥ ಬೈಬಲ್ನಲ್ಲಿರುವಂತಹ ಪುಸ್ತಕಗಳು. ಮೊಟ್ಟ ಮೊದಲು ಪ್ರಿಂಟ್ ಆಗಿರುವಂತಹ ಗ್ರಂಥ ಪರಿಶುದ್ಧ ಗ್ರಂಥ. ಪ್ರಿಂಟಿಂಗ್ ಪ್ರೆಸ್ ಅನ್ನು ಅವರು ತರುತ್ತಾರೆ. ಸಂಸ್ಕೃತಿಯಿಂದ ಹಿಂದಿಗೆ, ಹಿಂದಿಯಿಂದ ಸಂಸ್ಕೃತಿಗೆ, ಸಂಸ್ಕೃತಿಯಿಂದ ಇಂಗ್ಲಿಷ್ಗೆ, ಇಂಗ್ಲಿಷ್ನಿಂದ ಸಂಸ್ಕೃತಿಗೆ ಡಿಕ್ಷನರಿಯನ್ನು ಕೂಡ ಬರೆದಿದ್ದಾರೆ. ಸುಮಾರು ನಲವತ್ತು ಭಾಷೆಗಳಲ್ಲಿ ಬೈಬಲನ್ನು ತರ್ಜುಮೆ ಮಾಡಿದ್ದಾರೆ. ಇಂತಹ ಅದ್ಭುತವಾದ ಸೇವೆ ಮಾಡಿರುವಂತಹ ವಿಲಿಯಂ ಕೇರಿ ಅವರಿಗೆ ಸನ್ಮಾನಿಸುವುದಕ್ಕಾಗಿ ಒಂದು ಸನ್ಮಾನ ಸಮಾರಂಭ ಏರ್ಪಡಿಸಿದರು. ಆ ಸನ್ಮಾನ ಸಮಾರಂಭದಲ್ಲಿ ಬಹಳ ಜನ ವಿಲಿಯಂ ಕೇರಿ ಅವರನ್ನು ಉದ್ದೇಶಿಸಿ ಬಹಳ ಚೆನ್ನಾಗಿ ಮಾತಾಡ್ತಾ ಇದ್ರು. ಸತಿ ಸಹಗಮನ ಪದ್ಧತಿಯನ್ನು ವಿರೋಧಿಸಿ ಆ ಆಚಾರ ಪದ್ಧತಿಯಿಂದ ಮನುಷ್ಯರನ್ನು ಕಾಪಾಡುವ ಪ್ರಕ್ರಿಯೆಯಲ್ಲಿ ವಿಲಿಯಂ ಕೇರಿ ಅವರು ಎಷ್ಟು ಪ್ರಯಾಸಪಟ್ಟರೆಂದು, ಹಾಗೆಯೇ ನಮ್ಮ ದೇಶಕ್ಕೆ ಪ್ರಿಂಟಿಂಗ್ ಪ್ರೆಸ್ ಅನ್ನು ಕೂಡ ತಂದಿದ್ದಾರೆ, ಬ್ಯಾಂಕಿಂಗ್ ಸಿಸ್ಟಮ್ ಅನ್ನು ತಂದಿದ್ದಾರೆ, English to Hindi, English to ಸಂಸ್ಕೃತಿ ಡಿಕ್ಷನರಿಯನ್ನು ಕೂಡ ಬರೆದಿದ್ದಾರೆ ಎಂದು ಈ ಎಲ್ಲಾ ವಿಷಯಗಳಿಗಾಗಿ ಹೆಮ್ಮೆಯಿಂದ ಮಾತಾಡಿ ಅವರನ್ನು ಹೊಗಳುತ್ತಾ ಇದ್ರೆ, ಒಬ್ಬ ವ್ಯಕ್ತಿ ಬಂದು ನೀವು ವಿಲಿಯಂ ಕೇರಿ ಅವರ ಕುರಿತಾಗಿ ಬಹಳ ಹೆಮ್ಮೆಯಿಂದ ದೊಡ್ಡದಾಗಿ ಮಾತಾಡ್ತಿದ್ದೀರಿ, ಅಷ್ಟಕ್ಕೂ ವಿಲಿಯಂ ಕೇರಿ ಅವರ ವೃತ್ತಿ ಏನೆಂದು ನಿಮಗೆ ಗೊತ್ತಾ? ಬೂಟ್ ತಯಾರು ಮಾಡುವವರಾಗಿದ್ದಾರೆ. ಕಾಲಲ್ಲಿ ನಾವು ಚಪ್ಪಲಿ ಹಾಕೊಳ್ತೇವಲ್ಲವೇ, ಆ ರೀತಿ ಚಪ್ಪಲಿ ಬೂಟ್ಗಳನ್ನು ತಯಾರಿಸುವಂತಹ ಕೋಬ್ಲರ್ ಮ್ಯಾನ್ ಆಗಿದ್ದಾರೆ, ಚಪ್ಪಲಿ ಹೊಲಿಯುವವರಾಗಿದ್ದಾರೆ ಎಂದು ಕೀಳಾಗಿ ಮಾತಾಡುತ್ತಾ ಒಂಥರ ಹೀಯಾಳಿಸಿ ವಿಲಿಯಂ ಕೇರಿ ಅವರನ್ನು ತಗ್ಗಿಸಿ ಮಾತಾಡುತ್ತಾನೆ. ಕೊನೆಗೆ ವಿಲಿಯಂ ಕೇರಿ ಅವರು ಬಂದು ಮಾತಾಡುವಾಗ ಹೇಳ್ತಾರೆ, ನಾನು ಬೂಟುಗಳನ್ನು ತಯಾರು ಮಾಡ್ತೇನೆ, ಚಪ್ಪಲಿಗಳನ್ನು ತಯಾರು ಮಾಡ್ತೇನೆ ಎಂದು ನನ್ನ ಮಿತ್ರನು ನನ್ನ ಕುರಿತಾಗಿ ಬಹಳ ದೊಡ್ಡದಾಗಿ ಹೇಳಿದ್ದಾರೆ. ಈ ಸಭಾಂಗಣದಲ್ಲಿ ನೆರೆದವರಿಗೆಲ್ಲ ನಾನು ಹೇಳಲಿಚ್ಛಿಸುವುದೇನೆಂದರೆ, ನಾನು ಬೂಟಾಗಲಿ ಚಪ್ಪಲಿ ಆಗಲಿ ತಯಾರು ಮಾಡುವಂಥವನಲ್ಲ, ಹಳೆ ಹರಿದೋಗಿರುವ ಚಪ್ಪಲಿಗಳನ್ನು ಹೊಲಿಯುವ ಸಾಧಾರಣ ವ್ಯಕ್ತಿಯಾಗಿದೆ.
ಏನೆಂದು ಹೇಳಿದ್ರು? ಹಳೆ ಹರಿದೋಗಿರುವ ಚಪ್ಪಲಿಗಳನ್ನು ಹೊಲಿಯುವ, ಅಂದರೆ ಹಳೆಯ ಚಪ್ಪಲಿಗಳಿಗೆ ಏನಾದರೂ ಕಡ್ದೋಗಿದೆ ಅಂದ್ಕೊಳ್ಳಿ, ಕಡ್ದೋಗಿರುವ ಹಳೆ ಚಪ್ಪಲಿಗಳಿಗೆ ಮತ್ತೆ ಹೊಲಿದು ರಿಪೇರ್ ಮಾಡುವಂತಹ ಸಾಧಾರಣ ವ್ಯಕ್ತಿಯಾಗಿದ್ದೇನೆಂದು ಹೇಳಿದ್ರು. ಹೊಸ ಬೂಟ್ಗಳಾಗಲಿ ಚಪ್ಪಲಿಗಳಾಗಲಿ ತಯಾರು ಮಾಡುವ ದೊಡ್ಡ ವ್ಯಕ್ತಿ ನಾನಲ್ಲ, ಹರಿದೋಗಿರುವ ಹಳೆ ಚಪ್ಪಲಿ ಹೊಲಿಯುವವನಾಗಿದ್ದೇನೆ. ಆದರೆ ನನ್ನ ಯೇಸು ನನ್ನನ್ನು ಕನಿಕರಿಸಿ ಅನೇಕರಿಗೆ ಸೇವೆ ಮಾಡುವ ಭಾಗ್ಯ ನನಗೆ ಕೊಟ್ಟಿದ್ದಾರೆ. ನೀವು ಹೇಳಿದ್ದಕ್ಕಿಂತಲೂ ನಾನು ಬಹಳ ಕಡಿಮೆಯವನಾಗಿದ್ದೇನೆ ಎಂದು ಹೇಳ್ತಾ ಇದ್ರೆ, ಅಹಂಭಾವದಿಂದಲೂ ಅಸೂಯೆದಿಂದಲೂ ಕೂಡಿರುವ ವ್ಯಕ್ತಿಯ ತಲೆ ಮೇಲೆ ಏನನ್ನು ಹೊಯ್ದ್ರು ಹೇಳ್ರಿ? ಬೆಂಕಿ ಕೆಂಡ ಹೊಯ್ದ್ರು. ಅಂದ್ಕೊಳ್ಳೋಣ, ನಿಮ್ಮ ಫ್ರೆಂಡು ತನ್ನ ಫ್ರೆಂಡಿಗೆ ಪರಿಚಯಿಸ್ತಿದ್ದಾನೆಂದು. ಇವನು ನನ್ನ ಕ್ಲಾಸ್ಮೇಟು, ಬಿ ಕಾಮ್ ಓದಿದ್ದಾನೆ ಎಂದು ಹೇಳಿದ್ದಾನೆ ಅಂದ್ಕೊಳ್ಳಿ. ಪಕ್ಕದಲ್ಲಿದ್ದವನು ಹೀಗೆ ಟಚ್ ಮಾಡಿ, ನಾನು ಬಿ ಕಾಮ್ ಅಲ್ಲ ಕಣೋ, ನಾನು ಓದಿದ್ದು ಎಂ ಕಾಮು. ಕೇವಲ ಒಂದು ಡಿಗ್ರಿ ಕಡಿಮೆ ಮಾಡಿ ಹೇಳಿದ್ರೆ ಏನನ್ನುತ್ತಾನೆ? ಹೀಗೆ ಟಚ್ ಮಾಡಿ ಬಿ ಕಾಮ್ ಅಲ್ಲ ಎಂ ಕಾಮ್ ಎಂಬುದಾಗಿ ಅವನಿಗೆ ಹೇಳನುತ್ತಾನೆ. ಹಾಗೆ ಹೇಳಿದ್ರೆ ಏನಾಯ್ತು? ಅದರಲ್ಲಿ ಫಾಲ್ಟ್ ಏನು, ಬಾಧೆ ಏನು? ಈಗೋ, ಈಗೋ, ಇದು ಈಗೋ, ಅಹಂಭಾವಕ್ಕೆ ಗಾಯವಾಯಿತು. ನಮ್ಮ ಕುರಿತು ಯಾರಾದರೂ ಸ್ವಲ್ಪ ಕಡಿಮೆಯಾಗಿ ಮಾತಾಡಿದರೆ ಸ್ವಲ್ಪವೂ ತಾಳೋದಿಲ್ವಲ್ಲ? ಯಾಕೆ? ಗರ್ವ. ಏನಾದರೂ ಸ್ವಲ್ಪ ನಿಮ್ಮ ಅಹಂಭಾವ ಕಡಿಮೆಯಾಗುವ ರೀತಿಯಲ್ಲಿ ಮಾತಾಡುವುದಾದರೆ ಸ್ವಲ್ಪವೂ ತಾಳೋದಿಲ್ಲ. ಏನು ಅಂದ್ಕೊಳ್ತಿದ್ದಾನೆ ಅವನು ನನ್ನ ಕುರಿತಾಗಿ? ಆ ಅಬ್ಬೋ, ಅದು ಗರ್ವಾಗಿದೆ. ನಾನು, ನನ್ನ, ನಾನೇ ಎನ್ನುವುದು ನಿಮ್ಮ ಜೀವಿತದಲ್ಲಿರುವವರೆಗೂ ದೇವರು ನಿಮ್ಮನ್ನು ದೃಷ್ಟಿಸುವಂಥದ್ದು ಸಾಧ್ಯವೇ ಇಲ್ಲ. ಭಕ್ತನಾದ ಪೌಲನು ಒಂದು ಮಾತನ್ನು ಹೇಳ್ತಾನೆ, ನೋಡೋಣ ಬನ್ನಿ. ಗಲಾತ್ಯದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಇಪ್ಪತ್ತನೇ ವಚನ. ನಾನು ಕ್ರಿಸ್ತನೊಂದಿಗೆ ಶಿಲುಬೆಗೆ ಹಾಕಲ್ಪಟ್ಟಿದ್ದೇನೆ, ಇನ್ನು ಜೀವಿಸುವಂಥವನು ನಾನಲ್ಲ. ಏನಂತೆ? ನಾನಲ್ಲ ಅಂದ್ರೆ ಅರ್ಥವೇನು? ಇನ್ನು ಜೀವಿಸುವಂಥದ್ದು ನಾನು ಅಂದರೆ ನಾನು ಎಂಬ ಅಹಂಭಾವ, ನಾನು ಎಂಬ ಗರ್ವ ಶಿಲುಬೆಗೆ ಹಾಕಲ್ಪಟ್ಟ ಹೊರತು ನೀವು ಕ್ರಿಸ್ತನನ್ನು ಸೇವಿಸುವಂಥದ್ದಾಗಲಿ ಕ್ರಿಸ್ತನು ನಿಮ್ಮನ್ನು ದೃಷ್ಟಿಸುವಂಥದ್ದಾಗಲಿ ಸಾಧ್ಯವೇ ಇರಲ್ಲ. ಈ ದಿನ ನಮ್ಮಲ್ಲಿ ಕೆಲವರಿಗೆ ಗರ್ವ ಇದೆ. ಆ ಗರ್ವ ನಿಮ್ಮಲ್ಲಿ ಇರುವವರೆಗೂ ಅದು ದೇವರ ಆಶೀರ್ವಾದಗಳಿಗೆ ಅಡ್ಡ ತಡೆಯುತ್ತಲೇ ಇರುತ್ತೆ ಎಂದು ಮರೆಯಬೇಡಿ. ಮಹಾಪರಿಶುದ್ಧನಾದ ಪ್ರೀತಿಯುಳ್ಳ ತಂದೆಯೇ, ಈ ದಿನ ನಮ್ಮೊಂದಿಗೆ ನೇರವಾಗಿ ಸ್ಪಷ್ಟವಾಗಿ ಮಾತನಾಡಿದಕ್ಕಾಗಿ ವಂದನೆಗಳು, ಸ್ತುತಿ, ಸ್ತೋತ್ರಗಳು. ಕಣ್ಣೀರಿನ ಪ್ರಾರ್ಥನೆ.
ನಮ್ಮ ಜೀವಿತದಲ್ಲಿ ಎಂದಿಗೂ ಕಣ್ಮರೆಯಾಗದಂತೆ ಸಹಾಯ ಮಾಡಿರಿ. ನಮ್ಮ ಹೃದಯವನ್ನು ಮೃದುವಾಗಿ ಮಾಡಿರಿ ದೇವರೇ. ಕುಗ್ಗಿ ಹೋದ, ಜಜ್ಜಿ ಹೋದ ಮನಸ್ಸನ್ನು ನಮ್ಮೆಲ್ಲರಿಗೂ ದಯಪಾಲಿಸಿರಿ. ನಮ್ಮ ಮಕ್ಕಳ ಸುತ್ತಲೂ ಬೇಲಿ ಹಾಕಿರಿ ದೇವರೇ. ನಿಮ್ಮ ರೆಕ್ಕೆಯ ಅಡಿಯಲ್ಲಿ ನಮ್ಮ ಕುಟುಂಬವನ್ನು ಮರೆಮಾಡಿರಿ ದೇವರೇ. ಸೈತಾನನ ತಂತ್ರಗಳಿಂದ ನಮ್ಮನ್ನು ಭದ್ರಪಡಿಸಿರಿ. ಕೊನೆ ಉಸಿರಿನವರೆಗೂ ನಿಮ್ಮನ್ನೇ ಸೇವಿಸುವಂತಹ, ನಿಮಗೋಸ್ಕರವೇ ಜೀವಿಸುವಂತಹ, ನಿಮ್ಮ ಹಾಗೆಯೇ ಜೀವಿಸುವಂತಹ ಜೀವಿತವನ್ನು ಅನುಗ್ರಹಿಸಿರಿ ದೇವರೇ. ನಮ್ಮ ಪ್ರಾರ್ಥನೆಯನ್ನು ಲಾಲಿಸಿದ್ದಕ್ಕಾಗಿ ನಿಮಗೆ ವಂದನೆಗಳು, ನಿಮಗೆ ಸ್ತುತಿಗಳು, ನಿಮಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತೇವೆ. ನಾವೆಲ್ಲರೂ ನಿಮ್ಮ ಆತ್ಮವುಳ್ಳವರಾಗಿ ನಿಮ್ಮನ್ನು ಮಹಿಮೆ ಪಡಿಸುವಂತಹ ಜೀವಿತವನ್ನು ಜೀವಿಸುವ ಹಾಗೆ ಸಹಾಯ ಮಾಡಿರಿ. ಈ ಸಮಯದಲ್ಲಿ ನಮ್ಮ ಪ್ರಾರ್ಥನೆ ಲಾಲಿಸಿದ್ದಕ್ಕಾಗಿ ನಿಮಗೇ ಎಲ್ಲ ಮಹಿಮೆ, ನಿಮಗೇ ಎಲ್ಲ ಘನತೆ ಯುಗ ಯುಗಗಳವರೆಗೂ ಸಲ್ಲಲ್ಪಡಲಿ ಎಂದು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್.
ಕರ್ತನಲ್ಲಿ ಅತ್ಯಂತ ಪ್ರಿಯರಾದ ನಿಮಗೂ calvary ಸ್ವರ ವೀಕ್ಷಿಸುವ ನಿಮ್ಮೆಲ್ಲರಿಗೂ shalom. ಚೆನ್ನಾಗಿದ್ದೀರಾ? ಎಲ್ಲೆಡೆ ಎಲ್ಲರೂ ಮಾನಸಾಂತರ ಹೊಂದಬೇಕಾದರೆ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕು. ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ತಲುಪಬೇಕಾದರೆ ನನ್ನಂತಹ ಸೇವಕರಲ್ಲಿ ಯಾರಾದರೂ ಎಲ್ಲೆಡೆ ಎಲ್ಲರಿಗೂ ಸುವಾರ್ತೆ ಪ್ರಕಟಿಸಬೇಕು. ನನ್ನಂತಹ ಸೇವಕರು ಸುವಾರ್ತೆ ಪ್ರಕಟಿಸಬೇಕಾದರೆ ಈ ವಾಕ್ಯ ಕೇಳುವಂತಹ ನೀವು ಸಹಾಯ ಮಾಡಿ, ಸಹಕರಿಸಿ, ಸಹಾಯ ಕಳಿಸುವಾಗ ಮಾತ್ರವೇ ಲಕ್ಷಾಂತರ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಈ ವಾಕ್ಯ ತಲುಪಿಸಬಲ್ಲೆವು. ಈ ದಿನ ಈ ವಾಕ್ಯ ನೀವು ಮನೆಯಲ್ಲೇ ಕೂತ್ಕೊಂಡು ವಿನಯದಿಂದ ಕೇಳಿ ವೀಕ್ಷಿಸುವವರಾಗಿ ವಿಶ್ವಾಸ ಬಿಡುತ್ತಿರುವುದಾದರೆ ಕಾರಣ ಗೊತ್ತಾ? ಯಾರೋ ಒಬ್ಬರು ಈ ಕಾರ್ಯಕ್ರಮಕ್ಕೆ ಸ್ಪಾನ್ಸರ್ ಮಾಡಿರೋದ್ರಿಂದಲೇ ನಿಮಗೆ ಈ ದಿವ್ಯವಾದ ವಾಕ್ಯ ತಲುಪಿಸಿದ್ದೇವೆ. ಎಷ್ಟೋ ಕಾಲದಿಂದ ವಾಕ್ಯ ಕೇಳ್ತಿರುವ ನೀವು ಕೂಡ ಒಂದು ಕಾರ್ಯಕ್ರಮಕ್ಕೆ ಸಹಾಯ ಮಾಡುವುದಾದರೆ ನಿಮ್ಮ ಕುಟುಂಬದಿಂದ ಕೆಲವೊಂದು ಲಕ್ಷಾಂತರ ಜನರು ರಕ್ಷಕನ ಕುರಿತಾದ ಸುವಾರ್ತೆಯನ್ನು ಕೇಳುತ್ತಾರೆ. ಆ ದಿನ ಒಬ್ಬ ಹುಡುಗ ಐದು ರೊಟ್ಟಿ ಎರಡು ಮೀನು ಯೇಸುವಿಗೆ ಕೊಟ್ಟಿರೋದ್ರಿಂದಲೇ ಅವುಗಳನ್ನು ಸಾವಿರಾರು ಜನರಿಗೆ ಆಹಾರವಾಗಿ ಯೇಸು ಹಂಚಿಕೊಡ್ತಾರೆ. ಪ್ರಿಯ ಸಹೋದರ ಸಹೋದರಿಯರೇ, ಕರ್ತನು ಒಂದು ವೇಳೆ ನಿಮ್ಮನ್ನು ಪ್ರೇರೇಪಿಸುವುದಾದರೆ ನೀವು ಕಳಿಸಿಕೊಡಬೇಕಾದ ಸಹಾಯ ಕಳಿಸಿಕೊಟ್ಟು ಈ calvary ಸ್ವರ ಟಿವಿ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿ ಅನೇಕ ಜನರಿಗೆ ರಕ್ಷಕನನ್ನು ಪರಿಚಯಿಸುವಂತಹ ಸುವಾರ್ತೆಯನ್ನು ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಿಸಿರೆಂದು ಹೃದಯಪೂರ್ವಕವಾಗಿ ಕೋರುತ್ತೇನೆ. ಸ್ಕ್ರೀನ್ನಲ್ಲಿ ಕಾಣಿಸುವ ನಂಬರ್ಗೆ ತಕ್ಷಣವೇ ಫೋನ್ ಮಾಡಿ ಯಾವ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನೀವು ಸ್ಪಾನ್ಸರ್ ಮಾಡಬಹುದೆಂದು ತಿಳಿದುಕೊಳ್ಳಿರಿ. ಫಲಿತವಾಗಿ ಜೀವವುಳ್ಳಂತಹ ದೇವರ ಕುರಿತಾದ ವಾರ್ತೆಯನ್ನು ಲೋಕಕ್ಕೆ ಪರಿಚಯ ಮಾಡಿರೆಂದು ಮನವಿ ಮಾಡಿಕೊಳ್ತಾ ತಪ್ಪದೆ ಪ್ರಾರ್ಥನೆ ಪೂರ್ವಕವಾಗಿ ಸಹಾಯ ಮಾಡ್ತೀರೆಂದು ನಂಬುವಂಥವನಾಗಿದ್ದೇನೆ. ವಂದನೆಗಳು.
ದೈವ ಸೇವಕರಾದ ಡಾಕ್ಟರ್ p sathish kumar ಅವರು ಎರಡ್ ಸಾವಿರದ ಐದರಲ್ಲಿ ಇಪ್ಪತ್ತೈದು ಜನರೊಂದಿಗೆ calvary temple ಅನ್ನು ಆರಂಭಿಸುತ್ತಾರೆ. ಈಗ ಅದೇ ಮೂರು ಲಕ್ಷ ಐವತ್ತು ಸಾವಿರ ಸದಸ್ಯರನ್ನು ಹೊಂದಿರುವ ಪ್ರಪಂಚದಲ್ಲಿಯೇ ಅತ್ಯಂತ ವೇಗವಾಗಿ ಬೆಳೆಯುವಂತಹ ಒಂದು ದೊಡ್ಡ ಸಭೆಯಾಗಿ ಅವತರಿಸಿದೆ. ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಪಂಚದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಐವತ್ತೆರಡು ದಿನಗಳಲ್ಲಿ ದೇವರ ಚಿತ್ತದ ಪ್ರಕಾರ ಚಾರಿತ್ರಾತ್ಮಕವಾಗಿ ಅತ್ಯಂತ ದೊಡ್ಡ ಸಭೆ ಕಟ್ಟುವುದು ಎಷ್ಟೋ ದೇವರಿಗೆ ಮಹಿಮೆಯನ್ನುಂಟು ಮಾಡಿದೆ. ಎರಡು ಸಾವಿರದ ಮೂರರಲ್ಲಿ calvary ಸ್ವರ ಟಿವಿ ಕಾರ್ಯಕ್ರಮ ಆರಂಭಿಸಲಾಯಿತು. ಈಗ ಪ್ರಪಂಚದಲ್ಲಿಯೇ ಯಾರು ಎಲ್ಲಿಯೂ ಪ್ರಕಟಿಸಲಾರದಷ್ಟು, ಅಂದರೆ ಹದಿನೇಳು ಭಾಷೆಗಳಲ್ಲಿ ದೈವ ಸೇವಕರು ಡಾಕ್ಟರ್ p sathish kumar ಅವರು ಎಲ್ಲರೂ ಎಲ್ಲೆಡೆ ರಕ್ಷಣೆ ಹೊಂದಬೇಕೆಂದು ಪ್ರತಿ ತಿಂಗಳು ಆರುನೂರ ಐವತ್ತಕ್ಕೂ ಹೆಚ್ಚು ಟಿವಿ ಕಾರ್ಯಕ್ರಮಗಳ ಮುಖಾಂತರ ಕ್ರಿಸ್ತನ ಸುವಾರ್ತೆಯನ್ನು ಸಾರುತ್ತಿದ್ದಾರೆ. ಈ ಪ್ರಕ್ರಿಯೆಯಲ್ಲಿಯೇ ಕರ್ನಾಟಕದ ಜನರು ರಕ್ಷಿಸಲ್ಪಡಬೇಕೆಂದು, ಆತ್ಮಿಕ ಆಶೀರ್ವಾದ ಹೊಂದಿಕೊಳ್ಳಬೇಕೆಂದು ಕರ್ನಾಟಕ ರಾಜ್ಯದ ಜನರಿಗೋಸ್ಕರ ದೈವ ಸೇವಕರಾದ ಡಾಕ್ಟರ್ p sathish kumar ಅವರು ಜೀ Kannada ಟಿವಿ ಚಾನೆಲ್ನಲ್ಲಿ ಪ್ರತಿದಿನ ಬೆಳಗ್ಗೆ ಆರು ಮೂವತ್ತು ಗಂಟೆಗೆ calvary ಸ್ವರ ಕಾರ್ಯಕ್ರಮದ ಮುಖಾಂತರ ಶುದ್ಧವಾದ ವಾಕ್ಯವನ್ನು ಪ್ರಸಾರ ಮಾಡುತ್ತಿದ್ದಾರೆ. ತಪ್ಪದೆ ವೀಕ್ಷಿಸಿ ದೇವರ ಆಶೀರ್ವಾದಗಳನ್ನು ಹೊಂದಿಕೊಳ್ಳಿರಿ. ಈ ಶುಭವಾರ್ತೆಯನ್ನು ಅನೇಕರಿಗೆ ತಿಳಿಯಪಡಿಸಿರಿ.
ನಮ್ಮ ವಿಳಾಸ Calvary, post box number thirty, Kukatpally, Hyderabad seventy two.